ಈ ಎಲ್ಲರೂ ಯಾರಿಗೆ ಕೆಲಸದ ಆಫರ್ ಕೊಡ್ತಾ ಇದ್ರು ಗೊತ್ತಾ? ಆಕಾಶ್ಗೆ. ಅವನು ಬಯಸಿದ್ರೆ ಆ ಮೂವರನ್ನೂ ಖರೀದಿಸಬಹುದಾಗಿತ್ತು. ಆಕಾಶ್ ಹೆಸರು ಆಕಾಶ್ ಮೂರ್ತಿ ಅಂತ ಯಾರಿಗೆ ಗೊತ್ತಿತ್ತು? ಸಿತಾರಾಗೆ ಮಾತ್ರವಲ್ಲ, ಅವರ ಕುಟುಂಬದವರು ಕೂಡ ಈ ಬಡವನ ಸತ್ಯವೇ ಬೇರೆ ಎಂಬುದನ್ನು ತಿಳಿದಿರಲಿಲ್ಲ. ಆಕಾಶ್ ಕೂಡ ತನ್ನ ಸತ್ಯವನ್ನು ಇಲ್ಲಿ ಯಾರಿಗೂ ಹೇಳಲು ಇಷ್ಟಪಟ್ಟಿರಲಿಲ್ಲ. ಆದ್ದರಿಂದಲೇ ಆಕಾಶ್ ಇದರ ಬಗ್ಗೆ ಅಷ್ಟು ಯೋಚನೆ ಮಾಡಿರಲಿಲ್ಲ. ಧನ್ಯವಾದಗಳು ಅಗ್ರವಾಲ್ ಸರ್, ನಿಮ್ಮ ಆಫರ್ ನಿಜಕ್ಕೂ ಅಚ್ಚರಿ ಮೂಡಿಸಿತು. ನೀವು ನನ್ನ ಬಗ್ಗೆ ಇಷ್ಟು ಯೋಚನೆ ಮಾಡ್ತಾ ಇದ್ದೀರಾ, thank you. ಸತ್ಯ ಹೇಳ್ತೀನಿ, ನನಗೆ ಜ್ಯುವೆಲ್ಲರಿ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇಲ್ಲ. ನಾನು ಇಲ್ಲಿ ಸಿತಾರಾ ಜೊತೆ ಬಂದಿದ್ದೇನೆ ಅಷ್ಟೇ. ಆಕಾಶ್ ಮತ್ತು ವರ್ಣಿಕಾನ ಶ್ರೀಮಂತ ಸ್ನೇಹಿತರು ಮಾತನಾಡುತ್ತಿದ್ದ ಮಾತುಗಳು ಸಿತಾರಾನ ಕಿವಿಗೆ ತಟ್ಟಿದವು. ಅವಳು ಕೋಪಗೊಂಡು ಅಲ್ಲಿಂದ ಹೊರಟು ಹೋದಳು. ಅವನ ಬಾಯಿಯಿಂದ ಮದ್ಯದ ವಾಸನೆ ಬರುತ್ತಿತ್ತು.
ಓ, ಸುಮ್ನಿರು, ನೀನೇನ್ ಹೇಳ್ದೆ? ನಾನು ಚೀಪ್ ವ್ಯಕ್ತಿ ಅನ್ಕೊಂಡ. ಯಾವುದೇ ಯೋಚನೆ ಮಾಡದೆ ಸಿತಾರಾ ಆ ವ್ಯಕ್ತಿಗೆ ರಪ್ ಅಂತ ಹೊಡೆದಳು. ನೀನು ನನ್ಗೆ ಹೊಡೆದ ಪ್ರತೀಕಾರ ಹೇಗ್ ತಗೊಳ್ತೀನೋ ಈಗ ತೋರಿಸ್ತೀನಿ. ಸಿತಾರಾ ಗಾಬರಿಯಿಂದ ಕಣ್ಣು ಮುಚ್ಕೊಂಡಳು. ಆದರೆ ಆ ಬಾಟಲ್ ಸಿತಾರಳನ್ನು ತಲುಪಲೇ ಇಲ್ಲ. ಸಿತಾರಾ ಅದನ್ನು ನೋಡಿ ಬೆಚ್ಚಿಬಿದ್ದಳು. ಏಕೆಂದರೆ ಒಬ್ಬ ವ್ಯಕ್ತಿ ಆ ಬಿಯರ್ ಬಾಟಲನ್ನು ಒಂದು ಕೈಯಲ್ಲಿ ಹಿಡಿದಿದ್ದನು.
ನೀನು ಕುಡಿದಿದ್ಯಾ? ನಿನಗೆ ಏನೂ ಆಗ್ಬಾರ್ದು ಅಂದ್ರೆ ನನ್ನ ಹೆಂಡತಿಗೆ ಈಗಲೇ ಕ್ಷಮೆ ಕೇಳಿ ಇಲ್ಲಿಂದ ಹೋಗು.
ನನ್ ಮೇಲೆ ಕೈ ಹಾಕಿ ನೀನು ದೊಡ್ಡ ತಪ್ಪು ಮಾಡಿದ್ಯಾ. ಈಗ ನಿನಗೆ ತೋರಿಸ್ತೀನಿ ನಾನು ಯಾರು ಅಂತ.
ಆಕಾಶ್ನ ಈ ನಡೆ ಸಿತಾರಳನ್ನು ಬೆರಗುಗೊಳಿಸಿತು. ಅವಳು ತನ್ನ ಕಣ್ಣನ್ನು ನಂಬಿಲ್ಲ. ಅದೇ ಸಮಯಕ್ಕೆ ಸೂರಜ್ ಮತ್ತು ಸ್ನೇಹಿತರು ಶಬ್ದ ಕೇಳಿ ಅಲ್ಲಿಗೆ ಓಡುತ್ತಾ ಬಂದರು.
ಈ ಕುಡುಕ ನನ್ನ ಒಬ್ಬಳೇ ಇರೋದನ್ ನೋಡಿ ಈ ರೀತಿ ಮಾಡ್ತಾ ಇದ್ದ.
ಈ ಮಾತು ಕೇಳುತ್ತಿದ್ದಂತೆ ಸೂರಜ್ನ ಕಣ್ಣುಗಳು ಕೋಪದಿಂದ ಕೆಂಡವಾದವು. ಸಿತಾರಳನ್ನು ಇಂಪ್ರೆಸ್ ಮಾಡಲು ಇದೇ ಸರಿಯಾದ ಸಮಯ ಅಂದ್ಕೊಂಡು ಸೂರಜ್ ಈ ವಿಷಯವನ್ನು ನಾನ್ ನೋಡಿಕೊಳ್ಳುತ್ತೇನಂದ್ಕೊಂಡ. ಹೇಗಿದ್ರೂ ಇದು ಆಗ್ತಾ ಇರೋದು ಅವನ್ ಹೋಟೆಲ್ನಲ್ಲಿ ಅಂತ.
ನೀನು ಸಿತಾರಾ ಜೊತೆ ಈ ರೀತಿ ನಡೆದುಕೊಳ್ಳುವ ಧೈರ್ಯ ಹೇಗೆ ತೋರಿಸಿದೆ? ಅದು ನಿನ್ನಂತವನು, ನಾನು ನಿನ್ನು ಕೊಂದು ಬಿಡುತ್ತೇನೆ.
ಈ ಇಬ್ಬರು ಅವನಿಗೆ ಹೊಡೆದು ನನ್ನ ಹೆಂಡತಿ ಸಿತಾರಾನ ಇಂಪ್ರೆಸ್ ಮಾಡಲು ತುಂಬಾ ಟ್ರೈ ಮಾಡ್ತಾ ಇದ್ದಾರೆ.
ಒಂದು ವಿಷಯ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು, ಇವನು ಸಾಮಾನ್ಯ ಮನುಷ್ಯ ಅಂತೂ ಅಲ್ಲ. ಸೂರಜ್ ಮತ್ತು ಅವನ ಸ್ನೇಹಿತ ಸುಮ್ಮನೆ ಆಗಲಿಲ್ಲ. ಆಕಾಶ್ ಏನು ಮಾಡಿದಲು ಕೇಳಲಿಲ್ಲ. ಸಾಕು, ನಿಲ್ಲಿಸಿ. ಅವನಿಗೆ ಒಡೆದಿದ್ದು ಸಾಕು. ಇನ್ನು ನೀವು ಇದೇ ರೀತಿ ಹೊಡೆದರೆ ಅವನು ಸತ್ತೇ ಹೋಗುತ್ತಾನೆ.
ಹೌದಣ್ಣ, ನಿನಗೇನು ಭಯ? ಇವನು ಸತ್ರೆ ನಿನಗೇನು ನಷ್ಟ? ಈ ಹೋಟೆಲ್ ನನ್ನದು ಅಂದ್ರೆ ನಾನು ಎಲ್ಲವನ್ನೂ ಹ್ಯಾಂಡಲ್ ಮಾಡ್ತೀನಿ.
ಈ ಆಕಾಶ್ಗೆ ಸ್ವಲ್ಪ ಸಹ ಧೈರ್ಯವಿಲ್ಲ. ಹೇಡಿ.
ಸಿತಾರಾಗೆ ಆಕಾಶ್ನನ್ನ ನೋಡಲು ಆಗ್ತಾ ಇರಲಿಲ್ಲ. ಅವಳು ಸೂರಜ್ ಮತ್ತು ಸ್ನೇಹಿತನ ಕಡೆ ತಿರುಗಿ ಹೇಳಿದಳು.
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು pocket FM ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಮತ್ತು ಕೇಳಿ the boss. Link ಡಿಸ್ಕ್ರಿಪ್ಷನ್ನಲ್ಲಿದೆ.